ರಾತ್ರಿ ಮಲಗಿರ್ತೀರ, ಮಧ್ಯರಾತ್ರಿಯಲ್ಲಿ ಸಡನ್ನಾಗಿ ಎಚ್ಚರ ಆಗಿಬಿಡುತ್ತೆ. ಎಚ್ಚರ ಆದಮೇಲೆ ನೋಡಿದರೆ ಎದೆ ಡಬ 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 ಹಾರ್ಟ್ ಬೀಟು ಜಾಸ್ತಿ ಆಗಿರುತ್ತೆ. ಯಾಕೆ ಹಿಂಗಾಗುತ್ತೆ? ಒಂದು ನೈಟ್ ಗ್ಯಾಸ್ಟ್ರೈಟಿಸಿಂದ. ಸಾಮಾನ್ಯವಾಗಿ ಡೇಯಲ್ಲಂತೂ ಹೊಟ್ಟೆಯಲ್ಲಿ ಕಂಟಿನ್ಯೂಸ್ ಆಗಿ ಗ್ಯಾಸ್ ತುಂಬ್ಕೊತಾನೆ ಇರ್ತದೆ. ಆದರೆ ನೈಟಲ್ಲಿಯೂ ಕೂಡ ಗ್ಯಾಸ್ಟ್ರಿಕ್ ಆಗ್ತಾಯಿತ್ತು ಅಂದರೆ ಹೊಟ್ಟೆಯಲ್ಲಿ ಗ್ಯಾಸು ತುಂಬಿಬಿಡುತ್ತೆ, ಕರುಳಲ್ಲಿಯೂ ತುಂಬಿಬಿಡುತ್ತೆ. ಯಾವಾಗ ಗ್ಯಾಸು ಸಂಪೂರ್ಣವಾಗಿ ತುಂಬಿ ಪ್ಯಾಕಪ್ ಆಗಿಬಿಡುತ್ತೆ, ಅದೇ ಒಂದು ತೇಗಿನ ಮುಖಾಂತರ ಆದರೂ ಹೋಗಬೇಕು ಅಥವಾ ಕೆಳಗಡೆಯಿಂದಾದರೂ ಪಾಸ್ ಆಗಬೇಕು. ಮೇಲೂ ಇಲ್ಲ, ಕೆಳಗೂ ಇಲ್ಲ. ಹೊಟ್ಟೆ ಮತ್ತು ಕರುಳಿನಲ್ಲಿ ಸಂಪೂರ್ಣವಾಗಿ ಕಂಜೆಷನ್ ಆಗಿ, ಬ್ಲಾಕ್ ಆಗಿ, ಪ್ಯಾಕ್ ಆಯಿತು ಅಂದರೆ ಅದು ನಿಮ್ಮ ಎದೆಗೂಡಿಗೆ ಒತ್ತಲಿಕ್ಕೆ ಶುರು ಮಾಡುತ್ತೆ, ಹೃದಯದ ಮೇಲೆ ಪ್ರೆಷರ್ ಕೊಡಲಿಕ್ಕೆ ಶುರು ಮಾಡುತ್ತೆ. ಹೊಟ್ಟೆ ತನ್ನ ಜಾಗ ಅಲ್ಲದೇನೆ ಹೃದಯ ಇರುವಂತಹ ಜಾಗಕ್ಕೂ ಬಂದು ಪ್ರೆಷರ್ ಕೊಡಲಿಕ್ಕೆ ಶುರು ಮಾಡುತ್ತೆ. ಯಾಕಂದರೆ ಅಕ್ಯುಮುಲೇಷನ್ ಆಫ್ ಗ್ಯಾಸ್. ಸೊ ಇದು ಆದಾಗ ಎದೆಗೆ ಡಬ ಡಬ, ಯಾಕಂದರೆ ಎದೆ ಪಂಪಿಂಗ್ ಆ್ಯಕ್ಷನ್ ಅಥವಾ ಬಡ್ಕೊಳ್ಳಿಕ್ಕೆ ಜಾಗ ಸಿಗೋದಿಲ್ಲ. ಆಗ ಡಬ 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 ಅಂತ ಬೀಟ್ ಜಾಸ್ತಿ ಆಗುತ್ತೆ. ಆಗ ನಿಮ್ಮಲ್ಲಿ ಭಯ ಸ್ಟಾರ್ಟ್ ಆಗುತ್ತೆ. ನಿಧಾನಗತಿಯಲ್ಲಿ ನನಗೇನೋ ಆಗ್ತಾಯಿದೆ ಅಥವಾ ಎದೆ ಬಡಿತದಿಂದ ಏನಾದರೂ ಆಗುತ್ತೇನೋ ಅಂತ ಭಯ ಸ್ಟಾರ್ಟ್ ಆಗಲಿಕ್ಕೆ ಶುರು ಮಾಡುತ್ತೆ.